ಹಡ್ಲಿಗಿ ಗ್ರಾಮದ ಬೈಲಾಟಲ್ಲಿ ಕುಣಿದು ಕುಪ್ಪಳಿಸಿದ ಮಾಜಿ ಸಚಿವ ಬಿ.ಶ್ರೀರಾಮುಲು. ಎಸ್ ಬಳ್ಳಾರಿ ತಾಲೂಕಿನ ಹಿರೇಹಡ್ಲಿಗಿ ಗ್ರಾಮದಲ್ಲಿ ಪಾರ್ಥ ವಿಜಯ ಎಂಬ ಪೌರಾಣಿಕ ನಾಟಕವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪೌರಾಣಿಕ ನಾಟಕದಲ್ಲಿ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿ ಆಗಮಿಸಿದಂತಹ ಬಿ.ಶ್ರೀರಾಮುಲು ಹಡ್ಲಿಗಿ ಗ್ರಾಮದ ಅಂದರೆ ಅದು ಶ್ರೀರಾಮುಲು ಅವರನ್ನ ಕೈ ಹಿಡಿಯುವಂತಹ ಜನರು ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನನಗೆ ತುಂಬಾ ಬೆಂಬಲವನ್ನು ಕೊಟ್ಟಂತಹ ಜನ ಎಂದು ಹೇಳಿದರು. ನಂತರ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ನನಗೆ ತಾವೆಲ್ಲ ನಮಗೆ ಆಶೀರ್ವಾದ ಮಾಡಿದ್ದೀರಿ ಎಂದು ತಿಳಿದು ಬಂದಿದೆ. ಈ ಗ್ರಾಮವನ್ನು ನನ್ನ ಜೀವ ಇರುವ ತನ ಮರೆಯೋದಿಲ್ಲ ಎಂದು ಹೇಳಿದ್ದಾರೆ.